ಏನ್ ಚಿಕ್ಕಕ್ಕ ಹೊಡೆವ, ಅವಲಕ್ಕಿ ಪವಲಕ್ಕಿ ಎಲ್ಲ ನಾನು ಜಾಣಿ ಮಾಡ್ಕೊಡ್ತಾನಂತ ನಿನಗ. ಎರಡು ಅವಲಕ್ಕಿ ಹಚ್ತಿ ಅಬೆ. ಅಯ್ಯ ಅಯ್ಯ ಅಂಟಿಯಾರ, ಎಂತ ಮಾತ್ರಿ, ಬರ್ರಿ ಹಚ್ಚುನಂತ. ಅವಲಕ್ಕಿ ಎಷ್ಟ ಯಾಕ್ರಿ, ಏನ್ರ ಒಂದಿಟ್ಟು ಹೀಟು ಗೀಟು ಮಾಡಿ ಕಟ್ಟುನಂತ್ರಿ. ಹ್ಮ್ ಹ್ಮ್ ನಡಿ ನಡಿವ ಹಂಗಾರ. ಯಾಕ್ರಿ ಅತ್ತಿಯಾರ ನನ್ನ ಕೈ ಹಿಡ್ಕೊಂಡಿರಲ್ರಿ? ಕೈಯಲ್ಲ ಯವ್ವ ಇದು, ಕೈಯಲ್ಲಿದು ಬಂಗಾರ ಬಂಗಾರ ಇದು ಕೈ. ಈ ಮನಿಗೆ ಬಂದು ಐದಾರು ದಿವಸ ಆತು, ನನ್ನ ಕಡೆ ಏನು ಮಾಡಾಕ ಆಗಿದ್ದಿಲ್ಲಲ್ಲ, ಅದನ್ನ ಹತ್ತ ಮಿನಿಟ್ನ್ಯಾಗ ಸಾಧಿಸಿಬಿಟ್ಟಲ್ಲ ಯವ್ವ ನನ್ನ ಸೊಸಿಯ. ದೃಷ್ಟಕ್ಕಾವ ನಿನಗ, ದೃಷ್ಟಕ್ಕಾವ. ಇಲ್ಲ ನನ್ನ ಮಗಳ, ನೀನು ನೀನ್ ಈ ಸುಂದರವನು ಸಸಿನ ಅನ್ನೋದನ್ನ ಸಾಧಿಸಿ ಬಿಟ್ಟಿಲೇ, ಸಾಧಿಸಿಬಿಟ್ಟಿ. ಏನಿ ವಿಚಾರ ಮಾಡಕ್ಕ ಬೇಡ ಯವ್ವ ನೀನು. ಇಲ್ಲಡ ರಾಣಿ ರಾಣಿ ಇದ್ದಂಗಿರುವಂತೆ ಅಂತ ನನ್ನ ಮನ್ಯಾಗ ನೀನು. ಐರಿ ಅತ್ತಿಯರ, ರಾಣಿ ಇದ್ದಂಗಿರ್ದಂದ್ರಿ. ಹಂಗಾರ ಅತ್ತಿಯರ ನಮ್ಮ ಮನ್ಯಾಗ ಒಗ್ಯಾಕ ಬೆಳಗಾಕ ಆಳ್ ಹಚ್ಬಿಡು ನಾರಿ. ಅತ್ತಿಯರ ಒಗ್ಯಾಕ ಬೆಳಗಾಕ ಆಳ್ ಹಚ್ಚಕ್ಕಿಂತ ರೀ ಅವು ಬಂಡೆ ತಿಕ್ಕು ಮಿಷನ್, ಅರ್ಬಿಗೆ ಮಿಷನ್ ಅಂತ ಮೊದ್ಲ ಬಂದ ಬಿಡ್ರಿ. ಬಂಡೆ ತಿಕ್ಕು ಮಿಷಿನ್ ಬಂದ ಅಂತ್ರಿ ಅತ್ತಿಯರ. ಒಂದು ಬಾಂಡೆ ತಿಕ್ಕು ಮಿಷಿನ್, ಒಂದು ಅರ್ಬಿಗೆ ಮಿಷಿನ್ ತಗೊಂಬಿಡನ್ರಿ. ಒಗ್ಯಾರ ಬೆಳಗಾರ ಮ್ಯಾಗ ನೆಚ್ಕಿ ಇಡಾಕ ಆಗುದಿಲ್ರಿ, ಒಂದೊಂದ್ ದಿವ್ಸ ಬಿಟ್ಟು ಬಿಡ್ತಾರ್ರಿ ಅತ್ತಿಯರ ಅವ್ರ. ಅದಕ್ಕೆ ರೀ ಒಗಿ ಮಿಷಿನ್, ಬಾಂಡೆ ತಿಕ್ಕು ಮಿಷಿನ್ ತಗೊಂಡ್ಬಿಡು ನಾರಿ ಅತ್ತಿಯರ. ಅಂದ್ರ ಅರ್ಬಿ ಅದ್ರಾಗ ಹಾಕಿದ್ವಿ ಅಂದ್ರ ಗೊಸ ಗೊಸ ಒಗುದು ಹಿಂಡಿ ಒಣಗಿಸ್ಕೊಡ್ತೈತಂತ್ರಿ ಅತ್ತಿಯರ. ಆಮ್ಯಾಗ ಬಾಂಡೆನೂ ಅಷ್ಟೇ ರೀ ಅತ್ತಿಯಾರ, ಎಲ್ಲ ಸ್ವಚ್ಛ ಮಾಡಿ ಮಿನಿ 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 ಮಿಂಚುತ್ತಾ ಅಂತ್ರಿ. ನಂಗೆ ಗೆಳತಿ ಮನ್ಯಾಗ ನೋಡೇನ್ರಿ ನಾನು. ಆಮ್ಯಾಗ ಅತ್ತಿಯಾರ ಹ್ಮ್, ಇದು ರೀ ನಮ್ಮ ಮನೆ ದೊಡ್ಡದಾಕತ್ತಲ್ರಿ ಅತ್ತಿಯಾರ. ದಿನಾ ಕಸ ಹೊಡೆದು ಕಲ್ಲು ಒರೆಸಿದ್ರಾಗ ಅಂದ್ರ ಬ್ಯಾಸ್ರ ಆಗ್ಬಿಡ್ತೈತ್ರಿ ಅತ್ತಿಯಾರ. ಬಾಳ ಇಲ್ಲಂತ್ರಿ ಅತ್ತಿಯಾರ, ಅದಕ್ಕೆ ರೊಕ್ಕ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅಂತ್ರಿ. ಅದು ರೋಬ ರೋಬ ಅಂತ್ರಿ, ಕಸ ಹೊಡೆದು ನೆಲ ಗುಡಿಸಿ ಎಲ್ಲ ಮಾಡ್ತೈತಂತ್ರಿ ಅತ್ತಿಯಾರ. ನಾವು ಏಳಕ್ಕಿಂತ ಮುಂಚೆ ಅದಕ್ಕೆ ಟೈಮ್ ಸೆಟ್ ಮಾಡ್ಬಿಟ್ವಿ ಅಂದ್ರಿ ನಾಲ್ಕು ಗಂಟೆಕ ತಾನ ಎದ್ದು ಕಸ ಹೊಡಿತೈತಂತ್ರಿ ಬರ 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 ಬರ. ಆಮ್ಯಾಗ ತಾನ ಎದ್ದು ಎಲ್ಲಾನು ನೆಲ ಒರೆಸ್ತತಂತ್ರಿ ಅತ್ತಿಯಾರ. ಆತಲ್ರಿ ಅತ್ತಿಯಾರ, ಅಷ್ಟಾದ್ರ ಅಡ್ಗಿ ಮಾಡಕಷ್ಟ ನಾ ಮಾಡ್ತೇನ್ರಿ ಬೇಕಾರ. ಅಲ್ಲಯ್ಯವ, ಅಡ್ಗಿ ಇಲ್ಲಡ ಬಾಂಡೆ ತಿಕ್ಕಾಕ ಮಿಷಿನು, ಅರ್ಬಿ ಒಗ್ಯಾಕ ಮಿಷಿನು, ಕಸ ಗುಡಿಸಿ ನೆಲ ಒರ್ಸಾಕ ಮಿಷಿನು. ಅಲ್ಲ ಒಂದು ಕೆಲಸ ಮಾಡ್ಬಿಡ್ ತಗೋಲ್ಲ, ಅಡ್ಗಿ ಮಾಡಾಕನು ಅಡ್ಗಿ ಮಾಡಾಕ ಹೋಗ್ಬೇಕಿ ನಾಳೆ ಇಟ್ಕೊಂಡ್ಬಿಡು ತಗೋಲ್ಲ, ಮತ್ತೆ ಯಾಕೆ ನಿನಗೆ ತ್ರಾಸ? ಹೌದ್ರಿ ಅತ್ತಿಯಾರ. ಅತ್ತಿಯಾರ ನೀವು ಇಷ್ಟು ಪ್ರೀತಿ ನನಗೆ ಮೊದ್ಲ ಕೊಟ್ಟು ಬಿಟ್ಟಿದ್ರಿ ಅಂದ್ರಿ ಅತ್ತಿಯಾರ. ಅಷ್ಟ ಮಾಡ್ಬಿಡಂತವ್ರಿ ಅತ್ತಿಯಾರ. ಆಕಿ ಸಾಯಿತ್ರಕಾರ ಮನಿಗೆ ಬರ್ತಾಳಲ್ರಿ, ಬೂಬು ಬೂಬುಗೆ ಹೇಳ್ಬಿಡಂತವ್ರಿ ಅಲ್ರಿ. ಆಕಿನ ಎಲ್ಲ ಮಾಡಿ ಕಾಡ್ರಿ, ಆಕಿ ರೊಟ್ಟಿ ಮಾಡಾಕ ಬರ್ತೈತ್ರಿ ಅತ್ತಿಯಾರ. ಅಷ್ಟ ಮಾಡಂತವ್ರಿ ಎರಡ ನಿನ್ ಗೆಳತಿಗೆ ಹೇಳಿ ಒಗಿ ಮಿಷಿನ್ ಬುಕ್ ಮಾಡಿಕೊಡು, ಬಾಂಡಿ ತಿಕ್ಕ ಮಿಷಿನ್ ಬುಕ್ ಮಾಡಿಕೊಡು, ಕಸ ಕಲ್ಲು ಒರ್ಸು ಮಿಷಿನ್ ಬುಕ್ ಮಾಡಿಕೊಡು, ಅಡ್ಗೆ ಮಾಡಾಕ ಬೂಬುಗೆ ಹೇಳ್ಬಿಡು. ಹಾ, ಇಷ್ಟೆಲ್ಲ ಬಂದು ನಿಂದೇನೈತೆ ಹರ್ಕಾತ? ಒಂದ್ ಕೆಲಸ ಮಾಡ್ಬಿಡು, ಬಡ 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 ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ತಲೆ ಮ್ಯಾಗ ಗಂಟು ಇಟ್ಕೊಂಡು ನಿನ್ ತವ್ರ ಮನಿಗೆ ಹೋಗ್ಬಿಡು ನೀನು. ಹೌದಲ್ಲ, ನಿಂದೇನೈತೆ ಹರ್ಕಾತ್? ಮತ್ತ ಅಡ್ಗೆ ಮಾಡಾಕ ಬೂಬು ಬರ್ತಾಳ, ಹಾ ಎಲ್ಲಾಕನು ಮಿಷನ್ ಬರ್ತಾವ, ಮತ್ ನಿಂದೇನೈತೆ ಹರ್ಕಾತ್ ನಮಗ? ಅತ್ತಿಯಾರ, ನಾನು ನಾನು ಅಂದಿದ್ದೆಲ್ಲ ಖರೆ ಅಂತ ತಿಕ್ಕೊಂಡ್ರನ್ರಿ. ಮಸ್ಕೇರಿ ಅತ್ತಿಯಾರ, ಮಸ್ಕೇರಿ ರೀ. ಯಾಕೆ ಬೇಕ್ರಿ ಅತ್ತಿಯಾರ ಬಾಂಡಿ ತಿಕ್ಕು ಮಿಷನ್, ಅರ್ಬಿ ಒಗಿ ಮಿಷನ್, ಆ ಮಿಷಿನ್ ಈ ಮಿಷನ್? ನಾನು ಅದನಲ್ರಿ ಅತ್ತಿಯಾರ.
ಅ- ಅ- ಅವೆಲ್ಲ ಮತ್ತ ಮೈಕೈ ನೋವು ಬಿಡ್ರಿ ಅತ್ತಿಯಾರ, ಸುಮ್ಮನೆ ನಾವು ಕೆಲಸ ಮಾಡ್ಕೊಂತಿದ್ರ ಆರಾಮ್ ಇರ್ತೇವ್ರಿ. ನಾನು ನಿನಗೆ ತವ್ರ ಮನಿಗೆ ಹೋಗಂದಿದ್ ಮಸ್ಕೇರಿ, ನಾನು ತವ್ರ ಮನಿಗೆ ಹೋಗಂದಿದ್ ಕರೆ ಅಂತ ತಿಳ್ಕೊಂಡೇನ? ಇಂಥ ಬಂಗಾರದಂತ ಸಸಿ ನಾ ಏನ್ ಮಾಡ್ಲಿ ಅವತ್ತು ತವ್ರ ಮನಿಗೆ ಕಳಿಸಿ. ಎಷ್ಟಿದ್ದ ನೋಡಿ, ಎಷ್ಟಿದ್ದ ತನ್ನ ಬುದ್ಧಿ ಎಲ್ಲಿ ಬಿಡ್ತಾ? ಹದ ಆಗೋ ಮಟ್ಟ ಅಷ್ಟ ಉದ ಉದ ಉದು ಅನ್ನೋದು. ಹದ ಆಗಿಂದ ಮುಗೀತ್ ಹೊಳ ಗಾಳ ಗಂಟಿ ಬಂತ. ಅಡ್ ತಾನು ತನ್ನ ಮಗಳು ಅಷ್ಟ ಚಂದಾಗಿರ್ಬೇಕು. ತನ್ನ ಮಗಳಾದ್ರ ಗಂಡನ ಮನ್ಯಾಗೋ ಆಳು ಕಾಳು ಅಂತ ಹೇಳಿ ಮೈಗೆ ಏನು ತಗ ಹತ್ಲಾರ್ದಂಗ ಆರಾಮ್ ಇರ್ಬೇಕು. ಬೆಂಗಳೂರು ಕಳ್ಸಕತ್ತ. ನಾವಾದ್ರ ಎಲ್ಲ ಕತ್ತಿ ಹಾರೆ ಮಾಡ್ಬೇಕು. ಇಂಥ ಇಂಥ ಹತ್ತಿ ಕತ್ತಿಯರಿಗೆ ಏನ್ ಹೇಳ್ಬೇಕು ಹೇಳ್ರಿ? ಮತ್ತು ನನಗ ಬೈತೀರ ಎಲ್ಲಾರು, ನಿಧಿ ನಿಚ್ಚಿ ನಿಧಿ ನಿತ್ತು ಅಂತಂದ. ಅಂದ್ರ ಅಲ್ಲ, ಸಸಿಗಾದ್ರ ವಾಷಿಂಗ್ ಮಿಷನ್ ಅರ್ಬಿ ಒಗಿದು ಬಾಂಡೆ ತಿಕ್ಕಿದ್ದು ಕೊಡ್ಸಿದ್ರ ತ್ರಾಸ ಆಕತಿ. ಮಗಳಿಗಾದ್ರ ಇಲ್ಲಿ ಗಂಡನ ಮನ್ಯಾಗ ಬಾಂಡೆ ತಿಕ್ಕಿದ್ರ ಕೈಯಾಗಿನ ಗೆರಿ ಸರಿತಾವ. ಏನಂತೀರಿ ಇದಕ್ಕ? ಈಕೆ ಜನ್ಮದಾಗ ಉದ್ಧಾರ ಆಗೋದಿಲ್ಲ ಈಕೆ. ಥು, ನಾಯಿ ಅಂತಕ್ಕೆ ಅದೇನೋ ಅಂತಾರಲ್ಲ, ಸಲಿಗಿ ಕೊಟ್ಟ ನಾಯಿ ಗಳಿಗಿ ಮೂಸ್ ನೋಡಿತ್ತಂತ. ಗೊತ್ತೈತ್ಲಿ ನಿನಗೇನು ನಮ್ಮ ಮ್ಯಾಗ ಪ್ರೀತಿನೂ ಇಲ್ಲ ವಿಶ್ವಾಸನೂ ಇಲ್ಲ ಅನ್ನೋದು ಗೊತ್ತೈತಿ ನನಗೇನು ಗೊತ್ತಿಲ್ಲ ಅಂತ ತಿಕ್ಕೋಬೇಡವ, ಗೊತ್ತಿಲ್ಲ ಅಂತ ತಿಕ್ಕೋಬೇಡ. ನಿನ್ನ ನಾಟಕ ಏನ ಹಾಂಗ ಜಳ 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 ಒಂದು ತಿಂಗಳು ಪೆನ್ಷನ್ ನುಂಗಿದಲ್ಲ, ನುಂಗಿದ್ಲು. ಈಗ ಇನ್ನೊಂದು ತಿಂಗಳ ಪೆನ್ಷನ್ ಮ್ಯಾಗ ಬಾಯ್ ತಕೊಂಡು ಕುಂತಾಳ. ಅದಕ್ಕೆ ಅದೊಂದು ತಿಂಗಳು ಪೇಷನ್ ಪೆನ್ಷನ್ ಬಾಯಾಗ ಹಾಕೊಂಡು ಬಡದು ತಿಂದು ಬಿಟ್ಲ ಅಂದ್ರ ಮನ್ಸಿಗೆ ಸಮಾಧಾನ ಆಕತಿ, ಉಳ್ಳ್ಯಾಡಕ ಬೇಷಕತಿ.
ಅತ್ತಿಯಾರ ಆರಾಮದಿರಿ?
ಹ್ಞೂನ್ರಿಪ್ಪ, ಆರಾಮದೇನ್ರಿ. ನೀವ್ ಆರಾಮದಿರ? ಅಯ್ಯೋ ಅಯ್ಯೋ, ನಿಮ್ಮ ಸಲುವಾಗಿ ನನ್ನ ಮಗಳು. ಅಯ್ಯೋ ಅಯ್ಯೋ, ಇಲ್ಲಿ ರಾತ್ರಿ ನಿದ್ದೆ ಮಾಡ್ದಿಲ್ರಿಪ್ಪ. ಬರೇ ರಾಹುಲರು ರಾಹುಲರು, ಉಂಡ್ರನ ತಿಂದ್ರನ ಮಕ್ಕೊಂಡ್ರನ ಅದನ್ನ ಮಾ- ಬರೇ ನಿಮ್ದ ಚಿಂತಿರಿ ಬಾಕಿಗೆ. ನಿಮ್ದೇನ್ ಚಿಂತಿಲ್ಲ ಆಕಿಗೆ, ಅಷ್ಟಕ್ಕೂ ಬೆಂಗಳೂರಿಗೆ ಬರೋದೊಂದ ಚಿಂತಿ. ಏಯ್ ದೀಪವ, ಬಾಯಿಲಿ, ಯಾರು ಬಂದಾರ ನೋಡ್ ಬಾ ಇಲ್ಲಿ. ರಾಹುಲ್ ಅವರ ಬಂದ್ರಿ. Oh my God, oh my God, ಬಂತ. ನಾನು ಅನ್ಕೊಂಡಿದ್ದ ದಿವಸ ನನಗೆ ಸಿಕ್ತ ಬೆಂಗಳೂರಿಗೆ ಹೋಗಾಕ. Oh my God, oh my God. Rahul ಅವರ, ರಾಹುಲ್ ಅವರ.
ದೀಪಾ ಆರಾಮದೀದಿ?
ಹಾ ರೀ, ಆರಾಮದೀನಿ. ಇಷ್ಟು ದಿವಸ ಎಲ್ಲ ಆರಾಮ್ ತಪ್ಪಿತ್ತ, ಈಗ ಈಗ ಒಂದೀಟ ಆರಾಮ್ ಅನ್ಸಾಕತೈತಿ. ಇಲ್ಲ ನೋಡ್ತಮ್ಮ, ಮನಿದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿಯಪ್ಪ ಹಂಗಾದ್ರೆ ಬೆಂಗಳೂರಾಗ?
ಹ್ಞೂ ರೀ ಅತ್ತಿಯಾರ, ಎಲ್ಲ ವ್ಯವಸ್ಥೆ ಆಗೈತ್ರಿ.
ಅಲ್ಲ ತಮ್ಮ, ಅಲ್ಲ ಮನಿ ಮಾಡೋದು ಮಾಡ್ತಿದ್ದಿ, ನಾ ಏನಂತಾನಿ, ಚಲೋ ಏರಿಯಾದಾಗ ಮನಿ ಮಾಡು. ಇವು ಏನೋ ಪಿಕ್ಚರ್ ಹೀರೋಗಳೆಲ್ಲ ಏನೋ ಅದಾರಂತಲೇಪ, ಅಂತಲ್ಲಿ ಮಾಡಲ್ಲ. ಆದ್ರೆ ಈ ಕಡೆ ನಾವು ಬಂದಾಗ ಮಾಡ್ದಾಗ ಒಂದಿಟ್ಟು ನೋಡ್ಕೊಂಡ್ರೆ ಬರಾಕ್ ಬರ್ತೈತೆ ಅವ್ರನ್ನ.
ಅದು ಅತ್ತಿಯಾರ, ಹಾಗೆಲ್ಲ ಅಂತಲ್ಲೆಲ್ಲ ನಮ್ಗೆ ಸಿಗುದಿಲ್ಲ ರೀ ಬಾಡ್ಗಿ. ಸಿಕ್ಕ್ರೂ ಲಕ್ಷಗಟ್ಟಲೆ ಬಾಡ್ಗಿ ರೀ. ಅದನ್ನೆಲ್ಲ ಕಟ್ಟುದು ಹೇಳ್ರಿ ಹೆಂಗಂತಂದು.
ಹಂಗ ತಮ್ಮ, ಹೋಲ್ ಬಿಡಪ್ಪ, ಹೋಲೆತ್ತಾಗ. ಇಲ್ಲಡ, ಮನಿ ಏನು ಹೇಳಕತ್ತೇನೆ ನಾನು, ಅವಸರ ಏನಿಲ್ಲ, ಏನು ಹೇಳತ್ತೇನೆ, ಹೋಗಿ ಒಂದ್ ಎರಡು ದಿವ್ಸನಾಗ ಲಾಜಿಂಗ್ನಾಗ ಇದ್ರು ಚಿಂತಿಲ್ಲ, ಪರಕ್ ಹೋದ್ರ ಹೊಲ್ಲಾಕ ಚಲೋತ್ನಕ್ಕೆ ಹುಡುಕ್ರಿಪ್ಪ. ಯಾಕೆ ಗೊತ್ತತನ, ಎಲ್ಲ ಸನಿಯಕ್ಕೆ ಇರ್ಬೇಕು. ಒತ್ತಟ್ಟಿಗೆ ನೋಡಿದ್ರ ಪಾರ್ಕ್ ಕಾಣ್ಬೇಕು ವಾಕಿಂಗ್ ಮಾಡಕ್ ಮುಂಜಾನೆ ಎದ್ದು. ಇನ್ನು ಹಿಂಗೆ ಹೊಳ್ಳಿ ನೋಡಿದ್ರೆ ಕಿರಾಣಿ ಅಂಗಡಿ ಕಾಣ್ಬೇಕು ಸಾಮಾನು ತರಾಕ. ಇದ್ರಿಗೆ ಹೊಳ್ಳಿ ನೋಡಿದ್ರೆ ಟೇಷ್ನರಿ ಅಂಗಡಿ ಕಾಣ್ ಕಾಣ್ಬೇಕು ನನ್ನ ಮಗಳಿಗೆ. ಮತ್ತು ಇವು ಎಲ್ಲ ಇರ್ತಾವಲ್ಲ ಅವ್ರ ಮೇಕಪ್ಪಿನ ಸಾಮಾನು ಅವ್ನು ತರಾಕ. ಹಿಂದೆ ಹೊಳ್ಳಿ ನೋಡಿದ್ರೆ ಇದು ಕಾಣ್ಬೇಕು ಬೇಕ್ರಿ. ನೋಡಪ್ಪ, ನಾನು ನನ್ನ ಮಗಳಿಗೆ ಹೇಳ್ತೇನೆ ನೋಡ್ತಮ್ಮ, ಆಕಿಗೆ ರೊಟ್ಟಿ ಇದು ಪಲ್ಯದು ಸಿಹಿ ಇಲ್ಲ, ಆಕಿಗೆ ಒಂದಿಟ್ಟು ಏನಂದ್ರ ಇವು ಬೇಕ್ರಿ ಸಾಮಾನದ ಭಾಳ ಚಟ ಐತಿ, ಅದಕ್ಕೆ ಹೇಳಾಕತ್ತಿದ್ದು. ಹೌದೌದ್ರಿ, ನಮ್ಮ ಚಿಕ್ಕಮ್ಮರಿಗೆ ರೊಟ್ಟಿ ಪಟ್ಲಿ ಗಂಟಲಾಗ ಇಳಿದಿಲ್ರಿ, ಚುಚ್ಚುತ್ತಾವ. ಬೇಕ್ರಿ ಐಟಮ್ ಆದ್ರ ಮಸ್ತ್ ಆಕತ್ ನೋಡ್ರಿ. ಹಗಲು ಹನ್ನೆರಡು ತಾಸು ಅದನ್ನ ಕೊಟ್ರ ಅದನ್ನ ತಿಂದ್ಬಿಡ್ತಾರ್ರಿ ಅವ್ರು. ಆತಾತು, ಹೋರಿ ಹೋರಿ ಸಜ್ಜು ಮಾಡ್ಕೊರಿ. ಏ, ಇಲ್ಲಡ, ಎಲ್ಲ ಸಜ್ಜು ಮಾಡಿ ಇಟ್ಟೇನ್ ನಾನು ದೀಪ. ಇನ್ನೊಂದಿಟ್ಟು ಏನೇನ್ ಬೇಕು ಏನೇನಿಲ್ಲ ಮತ್ತೆ ಲಘು ಮಾಡಿ ಮುಂಜಾನೆ ಹೋಗುದ್ ಬೇ, ಸಜ್ಜು ಮಾಡ್ಕೊರಿ ಹೊಂಡಾಕ. ಹೌದ್ ಹೌದ್ರಿ, ಎಲ್ಲ ಸಜ್ಜು ಮಾಡ್ಕೊರಿ ಹೋಗಾಕ. ಮತ್ ನಾ ಮುಂಜಾನೆ ಎದ್ದು ಹೋಗೋ ಅವಸರದಾಗಿರ್ತೀವಿ, ಅದನ್ನ ಬಿಟ್ಟೆ ಇದನ್ನ ಬಿಟ್ಟೆ ಅನ್ನೋದು ಆಗಬಾರ್ದು. ಅದಕ್ಕೆ ಹೋರಿ ಸಜ್ಜು ಮಾಡ್ಕೊರಿ ಎಲ್ಲ ಲಗೇಜ್. ಹ್ಞೂ ಬೇವಾ, ಬರ್ರಿ ರಾಹುಲ್ ಅವ್ರ, ಮತ್ತೇನಾರ ಏನಾರ ಇಟ್ಕೋಬೇಕನ ಏನೋ ಸ್ವಲ್ಪ ನೀವು ಲಗೇಜ್ ನೋಡಿ ಹೇಳ್ಬರ್ರಿ. ಇಲ್ಲಡ, ಉಂಡಿ ಅವಲಕ್ಕಿ ಎಲ್ಲ ಸಜ್ಜು ಮಾಡಿ ಏನ ಮತ್ತೆ ನಾಳೆ ಹೋದ್ಕೊಳ್ಳಿ ಅವ್ರಿಗೆ ಗಸಕ್ರ ತಿನ್ನಾಕ ಮಾಡಾಕ ಬೇಕಾಕತಿ. ಆಮೇಲೆ ಎತ್ತಾಕರ ಬಿಟ್ಕೊಟ್ಟು ಸೊನಾಳೆ ಗತಿ ಆಫೀಸಿಗೆ ಹೋದ್ನಂದ್ರ ನನ್ನ ಮಗಳಿಗೆ ಒಂದಿಟ್ಟು ಏನಾರ ಟಿವಿ ಪಾಯಿ ನೋಡ್ಕೊಂತ ಬಾಯಾಡ್ಸ್ಕೊಂತ ತಿಂದ್ರ ಒಂದಿಟ್ಟು ಹೊತ್ತೊಕ್ಕತಿ. ಅದಕ್ಕೆ ಮಾಡಿದ್ರಿ ನಾ ಎಲ್ಲ? ಹ್ಞೂ ರೀ ಅತ್ತಿಯಾರ, ಮಾಡೇನ್ರಿ ಅತ್ತಿಯಾರ. ಎಲ್ಲ ಸಜ್ಜಾಗಿ ಎಲ್ಲ ಮುಗುದಿಂದ ಮತ್ತು ಮುಂದಿನ ತಿಂಗಳು ಪೆನ್ಷನ್ ರೊಕ್ಕ ನನಗ ಹೋದಲ್ರಿ. ಏ ಕೊಡ್ತೇನೆ, ಬಂದ್ರ ಬರ್ಬೇಕು ಬ್ಯಾಂಡಿದೇವ. ಅದು ಇನ್ನೂ ಎರಡು ದಿವಸ ಆಗಿಲ್ಲ ಈ ಪೆನ್ಷನ್ ರೊಕ್ಕ ಬಂದು, ಈ ಮುಂದಿನ ಪೆನ್ಷನ್ ಬಂದ್ರ ಬರೀತೋ ಬಂದಿನ ಕೊಡ್ತಾನೆ ಅಂತ. ಯಾಕ ಕೊಟ್ಟ ಮಾತಿಗೆ ಸುಂದರ ಮಾತ್ರ ತಪ್ಪುದಿಲ್ಲ. ಹೌದ್ ಹೌದ್ರಿ ಅತ್ತಿಯಾರ, ನಾನು ಅಷ್ಟೇ ರೀ ಅತ್ತಿಯಾರ, ಕೊಟ್ಟ ಮಾತಿಗೆ ಮಾತ್ರ ನಾನು ತಪ್ಪುದಿಲ್ರಿ. ಚಿಕ್ಕಮ್ಮಾರನ ಬೆಂಗಳೂರಿಗೆ ಮೆಟ್ ಹಚ್ಚುದ ನನ್ನ ಜವಾಬ್ದಾರಿನ, ಬೆಂಗಳೂರಿಗೆ ಹಚ್ಚ ಹಚ್ತೇನ್ರಿ ಮೆಟ್.
ಸಿರಿಗೆ ಏನಾಗೈತಿ? ಎರಡು ದಿವ್ಸದ ಹೊತ್ತಾತ, ಎಲ್ಲಾರ ಕುಂದಿರ್ತಾಳ, ಎಲ್ಲಾರ ಇದನ್ನ ಮಾಡ್ತಾಳ, ಕಣ್ಣು ಮುಚ್ಕೊಂಡು ಕುಂತಾಳ. ಸಿರಿ, ಸಿರಿ.
ಹಾ ಹೇಳ್ರಿ, ಓದ್ರಿದ್ರೆ.
ಸಿರಿ, ಏನ್ ಮಾಡಕತ್ತಿ ನೀನು? ಟೈಮ್ ಎಷ್ಟಾತ್ ನೋಡಿದಿ? ಒಂಬತ್ತು ನಲ್ವತ್ತೈದು ಆತ, ಹತ್ತಕ್ಕೆ ಹದಿನೈದು ನಿಮಿಷ ಕಮ್ಮಿ ಆಯ್ತು ಅಷ್ಟ. ಏನ ನೀ ಇನ್ನೂ ರೆಡಿ ಆಗಿಲ್ಲ? ಹಾಂ, ನಾಷ್ಟಾನೂ ಮಾಡಿಲ್ಲ. ಆಫೀಸ್ಗೆ ಯಾವಾಗ ಹೋಗ್ತಿದಿ? ನಾನು ಏನು ನಾಷ್ಟ ಮಾಡಲಿ?
ಅದು ರೀ, ಯಾಕೋ ನನಗೆ ಭಾಳ ಅಂದ್ರೆ ಭಾಳ ತಲೆ ಸುತ್ತಾಕತೈತಿ, ತಲೆ ನೋವಾಕತೈತಿ. ಅದಕ್ಕೆ ಇವತ್ತೊಂದು ದಿವ್ಸ ನೀವು ಹೊರಗೆ ಮಾಡಿಬಿಡ್ರಿ ನಾಷ್ಟಾನ. ಆಮೇಲೆ ನಾನು ನೋಡ್ತೇನಂತ, ನನಗೆ ಆರಾಮ ಅನ್ಸಿದ್ರೆ ಆಫೀಸಿಗೆ ಹೋಗ್ತೀನಿ, ಇಲ್ಲಂದ್ರೆ ಇಲ್ಲ. ನೀವು ಹೋಗ್ಬರ್ರಿ ಆಫೀಸಿಗೆ.
ಸಿರಿ, ಅಲ್ಲ ನಿನ್ನೂ ಆರಾಮಿಲ್ಲ ಅಂತ ಆಫೀಸ್ ಬಿಟ್ಟು ನೀನು ಒಂದು ಕೆಲಸ ಮಾಡ. ಏನ ಇದು ಬೇಡ ಬೇಡ, ಇವತ್ತೊಂದು ದಿವ್ಸ ನಾನು ರಜೆ ಹಾಕ್ತೇನೆ ಅಂತ. ಇಬ್ರು ಕೂಡ ಏನಾಯ್ತಲ್ಲ ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡು.
ಬೇಡ ಬೇಡ, ನಾನಿವತ್ತು ನಾನಿವತ್ತು ಸುರೇಶನ್ ಭೇಟಿಯಾಗ ಹೋಗಕತ್ತೀನಿ, ಇವರು ಇಲ್ಲೇ ಉಳಿದ್ರೆ ಬ್ಯಾಡ್ರಿ, ಬೇಡ. ನಾ ನಾನು ಸೌಮ್ಯ ಹೇಳೇನಿ, ಸೌಮ್ಯ ಬಂದ್ಲಂದ್ರೆ ಸೌಮ್ಯನ ಕರ್ಕೊಂಡು ನಾ ಎಲ್ಲ ಹೋಗ್ತೇನಂತ. ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ನೀವು ಹೋಗ್ಬರ್ರಿ.
ಸೌಮ್ಯ ಹೇಳಿದಿ? ಸ- ಸೌಮ್ಯ ನೀನು ಕೂಡ ಹೋಗಿ ಬರ್ತಿದ್ ನಂಗಂದ್ರೆ ಹಾಸ್ಪಿಟ್ಲಿಗೆ?
ಹಾ, ಸೌಮ್ಯ, ನಾನು ಕೂಡ ಹೋಗಿ ಬರ್ತೇನೆ ಹಾಸ್ಪಿಟ್ಲಿಗೆ. ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ನೀವು ಹೋಗ್ರಿ ಆಫೀಸಿಗೆ.
ಬಾಯ್ ಹಂಗಂದ್ರ. ಏನ ನಿರ್ಲಕ್ಷ್ಯ ಮಾಡಕ್ಕೆ ಹೋಗ್ಬೇಡ, ಏನ ಹೋಗ್ಬಾ ನೀ ಹಾಸ್ಪಿಟ್ಲಿಗೆ. ಹಾಂ, ಸ್ವಲ್ಪ ಕೆಲಸನೂ ಜಾಸ್ತಿ ಆಗಾಕತ್ತಾವ ನಿನಗೆ. ಆಯ್ತಾಯ್ತು, ರೆಸ್ಟ್ ಮಾಡು. ಮತ್ತು ನಿನಗೆ ನಾಷ್ಟ?
ನಾ ಅಲ್ಲೇ ಹೋಗೋ ಮುಂದೆ ಮಾಡ್ಕೊಂಡು ಹೋಗ್ತೇನಂತ, ನೀವು ಹೋಗ್ರಿ, ನೀವು ಮಾಡ್ರಿ.
ಸರಿ ಹಂಗಂದ್ರೆ ಬಾಯ್.
ಏನು ಮಾಡ್ಲಿ ಈಗ ನಾನು? ಎಲ್ಲಿನೂ ಚಂದಾಗಿರಾಕಾಗತ್ತಿಲ್ಲ ನನಗೆ. ಇದೇನು ಬಂತ ನನಗೆ ಪರಿಸ್ಥಿತಿ, ಏನು ಬಂತ? ನಿಧಿ, ಮತ್ತು ಅಳ್ಕೊಂತ ಕುಂತ ಬಿಟ್ಟಿ ನೀನು. ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇದ್ದೇ ಇರ್ತೈತಿ. ಈಗ ಆ ಸೊಲ್ಯೂಷನ್ಗೆ ಅಂತ ಹುಡ್ಕೊಳಕಂತ ನಾವು ಅಲ್ಲಿ ಮಠ ಹೊಂಟೇವಿ. ಅಳ್ಕೊಂತ ಕುಂದ್ರಾಕ್ ಹೋಗ್ಬೇಡ, ಆ ತಗೊಂತ ಕುಂತ್ರ ಏನೂ ಸಿಗಂಗಿಲ್ಲ. ಏನ ನಡಿ, ರೆಡಿಯಾಗ ಹೋಗುನಂತ ಇಬ್ರು ಕೂಡ. ಅವ್ನ್ದು ಏನೈತಿ ಅದನ್ನ ವಿಚಾರ ತಕೊಳ್ಳೋಣಂತ. ಅವ್ನ ಮನಸ್ಸಾಗ ಏನೈತಿ ಅಥವಾ ಅವ್ನ ಹೆಸರಿನಾಗ ಯಾರು ಕಾಡ್ಸಾಕತ್ತಾರೋ, ಇದು ಕರೇನೋ ನಿಜಾನೋ ಅಂತಂದು ಒಂದರ ಗೊತ್ತಾಕೈತಿ. ಏನ ಏ ಬಡ ಬಡ ರೆಡಿಯಾಗಿ ಹೋಗುನಂತ. ನನಗೆ ಧೈರ್ಯ ಸಾರಾಕತ್ತಿಲ್ಲ, ಅವನ ಮುಖ ನೋಡಾಕ ನನಗೆ ಧೈರ್ಯ ಸಾರಾಕತ್ತಿಲ್ಲ. ಹೇ, ಏನ್ ಹುಲಿಯನ ಕಡ್ಡಿ ಅವ? ನಾನು ಜೊತೆಗಿರ್ತಾನಲ್ಲ, ನೀನು ಒಬ್ಬಾಕೆ ಹೋಗೋಣಾಕತ್ತಾನ? ನಾನು ಜೊತೆಗಿರ್ತಾನಿಲ್ಲ. ಈಗ ಇಲ್ಲಡ, ಯೋಚನೆ ಮಾಡ್ಕೊಂತ ಕುಂದ್ರು ಟೈಮ್ ಎಲ್ಲ ಇದು ಸಿರಿ. ಇದೆಲ್ಲ ದೊಡ್ಡದಾಗಿ ನಾ ಸಮಸ್ಯೆ ಆಗೋಕ್ಕಿಂತ ಮುಂಚೆ ಇದಕ್ಕೊಂದು ಸೊಲ್ಯೂಷನ್ ಕಂಡು ಹಿಡ್ಕೊಳ್ಬೇಕು ನಾವು. ಹೋಗ್ ಹೋಗಿ ರೆಡಿಯಾಗಿ ಬಾ. ನಾನೇ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಹಳೆ ಜೀವನದ ಬಗ್ಗೆ ರಮೇಶ್ ಸರ್ಗೆ ಹೇಳ್ಬೇಡ ಅಂತ ಹೇಳಿ ಆಕಿನ ಬಾಯಿ ಕಟ್ ಹಾಕಿದೆ. ಬಡ್ಕೊಂಡ್ಲಕ್ಕಿ ಎಲ್ಲ ಏನೈತಿ ಇದ್ದಿದ್ದನ್ನು ಹೇಳೇ ಮದುವೆ ಆಗೋದು ಚಲೋ ಅಂತಂತೇಳಿ. ನಾನು ಆ ಹಳೆ ಜೀವನ ಮತ್ತೊಂದು ಸಾರಿ ಆಕಿ ಕಣ್ಣಿನ ಮುಂದೆ ಬರ್ತೈತೆ ಅನ್ನೋ ಕಲ್ಪನಾನು ನನಗಿರ್ಲಿಲ್ಲ. ಆಮ್ಯಾಗ ಆಮ್ಯಾಗ ಇದಿಷ್ಟೆಲ್ಲ ದೊಡ್ಡ ಹೊಲಿಗೆ ಹಾಕೈತೆ ಅನ್ನೋದು ನನಗೂ ಗೊತ್ತಾಗಲಿಲ್ಲ. ಸತ್ತು ಹೋದವ ಎಲ್ಲಿ ಹೊಳ್ಳಿ ಬರ್ಬೇಕು? ಸತ್ತು ಹೋಗಿದ್ದನ್ನು ಮತ್ತೆ ಮತ್ತೆ ಮಾತಾಡೋದ್ರಾಗ ಅರ್ಥ ಇರಂಗಿಲ್ಲ. ಇದ್ದಿದ್ದು ಬಂಗಾರದಂಥ ಜೀವನಾನು ಕಳ್ಕೊಳ್ಳೋದು ಚಲೋ ಅನ್ಸಂಗಿಲ್ಲ ಅಂತ ಹೇಳಿ ಆಕಿನ ನಾನೇ ಬಾವಿಗೆ ತಳ್ದಂಗಾತು. ಈಗ ಸುರೇಶನ್ ಹೋಗಿ ಬೆಟ್ಟಾಗಿ ಸುರೇಶ್ ಏನಂತಾನೋ, ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ತೈತೋ ಆ ಭಗವಂತಗ ಗೊತ್ತು, ಭಗವಂತಗ ಗೊತ್ತು.